ನನ್ನ ಮೇಲೆ ತಂದು ಕೊಟ್ಟವ್ರೆ ಅದು ಎಲ್ಲಿದೆ ಅಧಿಕಾರಿಗಳ ದಾಖಲೆ ಕೊಟ್ಟಿದ್ದಾರೆ ಯಾವಾಗ ಯಾವಾಗ ಅಂತ ಎಲ್ಲಿದೆ ಐವತ್ತು ಐವತ್ತು ಡಿನೋಟಿಫಿಕೇಷನ್ದು ಅಷ್ಟೆ ಅಲ್ಲ ಅವ ಮಾಡ್ಕಂಡು ಕೂತೀರಿ ಹೆಗಣ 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 ಎತ್ತಿದೀರಿ ಹೆಗಣ ತಿಂದಿದ್ದೀರಿ ಅಲ್ಲಿ ಡಿ ಹೆಸರಿನಲ್ಲಿ ಹೆಗಣ ತಿಂದಿರೋರು ನೀವು ನಂದು ಯಾವ್ದೈತಿ ಅಲ್ಲ ಡಿನೋಟಿಫಿಕೇಷನ್ ಯಾವುದಿದೆಯಂತೆ ಇದೆಲ್ಲ ನಾಳೆ ಮಾತನಾಡ್ತೀನಿ ಏನ್ ತೊಂದ್ರೆ ಇಲ್ಲ ಇದಕ್ಕೆ ಅಲ್ಲಿ ಅಲ್ಲಿ ಮಾತ್ರ ಇಲ್ಲಿ ಸಭೆ ಮಾಡಿದ್ದೀರಾ ಮೈಸೂರಲ್ಲಿ ಇದು ಹೇಳಕ್ಕೆ ಯಾವ ದಾಖಲೆ ಇಟ್ಟಿದೀರಿ ಹೇಳ್ತಾ ಜೊತೆಗೆ ಕನ್ಸು ಬಿತ್ತಂತೂ ಇಲ್ಲ ಅಜ್ಜಯಂತ ತೆಗೆ ಕೊಟ್ಟವ್ರೆ ಅಂತ ಯಾರು ಹೇಳಿದ್ರಂತೆ ಯಾರು ಸಂಚು ಮಾಡ್ತವ್ರಂತೆ ಒಬ್ಬ ಮಾಡ್ತಾ ಇದ್ರ ನೀವ್ ಮಾಡ್ತಾ ಇದೀರಿ ಒಬ್ಬ ಮಗನ ರಾಜಕೀಯವಾಗಿ ಬೆಳೆಸಲಿಕ್ಕೆ ಮತ್ತೊಬ್ಬ ಮಗನ ಮೇಲೆ ಕೇಸ್ ಹಾಕ್ಸಿದ್ದಾರೆ ಸಿದ್ದರಾಮಯ್ಯ ಬಿಡ್ತೀರಾ ಅನ್ನೋ ತರದಲ್ಲಿ ಕೇಳಿ ಆದ್ರೆ ನಾಲಿಗೆ ಇಲ್ಲ ಮನುಷ್ಯನವನು ಮನುಷ್ಯನವನು ಏನೇನು ಮಾಡಿದ್ದಾನೆ ಗಂಡಸ್ನಂತ ರಾಜಕೀಯ ಮಾಡಬೇಕು ಮಾಡೋದಾದ್ರೆ ನನ್ನ ಕುಟುಂಬದ ಮೇಲೆ ನನ್ನ ಬಗ್ಗೆ ಚರ್ಚೆ ಮಾಡಿದ್ದೇನೆ ನಾವು ನಪ ಮುರು ಮಾಡೋ ಕೆಲಸ ಮಾಡ್ಕೊಂಡು ಕೂತವ ನನ್ನ ನನ್ನ ಪ್ರಶ್ನೆ ಮಾಡ್ತಾನೆ ಜನ ಬೆಳೆಸೋದು ನನ್ನ ಮಗನಾಗಲಿ ಇನ್ನೊಬ್ಬ ಮಗನಾಗಲಿ ಜನ ತೀರ್ಮಾನ ಮಾಡ್ತಾರೆ ನಾನು ಮಾಡೋಕ್ಕಾಗುತ್ತ ಪ್ರಜಾಪ್ರಭುತ್ವ ವ್ಯವಸ್ಥೆ ಇದು ಯಾರಪ್ಪನ ಆಸ್ತಿ ಅಲ್ಲ ಇದು ಜನ ಯಾರನ್ನ ಬೇಕು ಅಂತ ಆಯ್ಕೆ ಮಾಡ್ಕೊಳ್ಳೋದು ಜನಕ್ಕೆ ಸೇರಿರ್ತಕ್ಕಂಥದ್ದು ಯಾರಪ್ಪನ ಆಸ್ತಿ ಅಲ್ಲ ಇದು ಅವ್ರಿಗೆಲ್ಲ ಉತ್ತರ ಕೊಡ್ಬೇಕಾ ಅದೇ ಯಾರ ಮೊನ್ನೆ ಅಜ್ಜಿ ಹೇಳಿದ್ ಹೇಳಂತಾರ ಕೊಚ್ಚೆ ಆ ಕೊಚ್ಚೆ ಮೇಲೆಲ್ಲ ಯಾಕೆ ಕಲ್ಲಾಗ್ತೀಯ ಅಂತ ಮೊದಲು ನೆಟ್ಟಿ ಬದುಕಂದು ಕಲೀರಿ ಕೆಟಕಿದ್ರಿ ಹುಷಾರು ಹುಷಾರು ಶಿವಕುಮಾರ್ ನನ್ನ ಹತ್ರ ಮೆಟೀರಿಯಲ್ಗಳು ಬರ್ತವೆ ಯಾವಾಗ ನಾವು ತೆಗೆದಿದ್ದೀವಿ ಭೂಮಿಯ ಬದುಕಕ್ಕಾಗಲ್ಲ ಅಂಥ ಮೆಟೀರಿಯಲ್ಗಳು ಶುರುವಾಯ್ತವೆ ಆಯ್ತು ರೇವಣ್ಣನ ಮಕ್ಕಳನ್ನ ಹಾಕ್ಸೋದಕ್ಕೆ ಏನೇನು ಮಾಡಿದಿಲ್ಲ ಮಾಡಿದಿರಲ್ಲ ನಿಮ್ಮಲ್ಲಿ ಯಾರ್ಯಾರು ಕಳಿಸ್ಬೇಕು ಅಂತಕ್ಕಂಥದ್ದು ಭಗವಂತ ನಿರ್ಧಾರ ಭಗವಂತ ನಿರ್ಧಾರ ಮಾಡಿದ್ದಾನೆ ಉಳ್ಕೊಳಕ್ ಸಾಧ್ಯ ಇಲ್ಲ ಯಾವ ರಕ್ಷಣೆ ಪುಟ್ಕೊಂಡು ಆಗಲ್ಲ ತಯಾರಾಗಿದ್ದೀವಿ ಎಲ್ಲ ಅಂತ ಹದಿನಾಲ್ಕು ವರ್ಷ ಕೇಸ್ ಇಟ್ಕೊಂಡು ಈಗ ಅಲ್ಲಾಡಿಸ್ಕೊಂಡು ಇದ್ದೀರಲ್ಲಪ್ಪಾ ಅದ ಪಾಪ ಗವರ್ನರ್ ಹೆಸರು ಹೇಳ್ಕೊಂಡು ಅದ್ಯಾವುದೋ ಅದು ಅದ್ಯಾವುದೋ ಇದೆ ಇಂಥದ್ದು ಕಾನ್ಫಿಡೆನ್ಷಿಯಲ್ ಲೆಟರ್ನ ಮಾಡ್ಲಿಕ್ಕೆ ಸಾಧ್ಯ ಇದೆಯಾ ಯಾವನ್ ಕೊಟ್ಟನು ಕಾನ್ಫಿಡೆನ್ಷಿಯಲ್ ಲೆಟರ್ನ ಸರ್ಕಾರದ ನಡುವೆ ಗವರ್ನರ್ ನಡುವೆ ನಡೆದಿರತಕ್ಕಂಥ ವ್ಯವಹಾರನ ಯಾವನಪ್ಪ ಕೊಟ್ಟನು ಇದಕ್ಕಿಟ್ಕೊಂಡಿದೀರ ಏನೇನಾಗುತ್ತೆ ಅನ್ನೋದು ಕಾದ್ ನೋಡಿ ಸ್ವಲ್ಪ ಇಫ್ ಯು ಲೈಕ್ ದಿಸ್ ವಿಡಿಯೋ ಬೇಗ ಲೈಕ್ ಮಾಡಿ ಕಾಮೆಂಟ್ ಮಾಡಿ ಶೇರ್ ಮಾಡಿ ಹಾಗೂ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ